ಮಹಾನಗರ ಪಾಲಿಕೆಯಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಸಮೀಕ್ಷಾ ಕಾರ್ಯ ಎಷ್ಟು ಮಟ್ಟಿಗೆ ನಡೀತಾ ಇದೆ, ಅದರ ಆಗುಹೋಗುಗಳೇನು, ಈ ಮಾದಿಗ ಸಮುದಾಯ ಇರ್ತಕ್ಕಂಥ ರಾಜ್ಯದಲ್ಲಿ ಇರ್ತಕ್ಕಂಥ ಸಮುದಾಯ ಎಷ್ಟು ಮಟ್ಟಿಗೆ ರಿಜಿಸ್ಟರ್ ಮಾಡಿದ್ದಾರೆ, ಮಾಡಿಲ್ಲ ಅನ್ನೋದನ್ನ ಪರಿಶೀಲನೆ ಮಾಡಲಿಕ್ಕೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಆಹಾರ ಮತ್ತು ಸರಬರಾಜು ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪನವರು, ಹಾಗೆಯೇ ಅಬಕಾರಿ ಸಚಿವರಾದಂಥ ತಿಮ್ಮಾಪುರವರು, ಪ್ರಮುಖರಾದಂಥ ಆಂಜನೇಯನವರು, ಹಾಗೆ ಅನೇಕ ಹೋರಾಟಗಾರರು, ಪ್ರಮುಖರು, ನಾಯಕರು ಇವತ್ತು ಮಾದಿಗ ಸಮುದಾಯ ನಾಯಕರು ಬೆಂಗಳೂರಿನಲ್ಲಿ ಸೇರಿ ಇವತ್ತು ಒಂದು ಪರಾಮರ್ಶೆಯನ್ನು ಮಾಡಿ, ಆತ್ಮಾವಲೋಕನವನ್ನು ಮಾಡಿ, ಇದು ನೂರಕ್ಕೂ ನೂರಕ್ಕೂ ಈ ಸಮುದಾಯಕ್ಕೆ ನ್ಯಾಯ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕಾರ್ಯಪ್ರವೃತ್ತ ಆಗಬೇಕು ಅಂತ ಹೇಳಿ ಇವತ್ತು ನಿರ್ಧಾರವನ್ನು ಮಾಡಿದ್ದಾರೆ. ಅದರಂತೆ ಇವತ್ತಿಂದಲೇ ಎಲ್ಲ ನಮ್ಮ ನಾಯಕರು, ಸಮುದಾಯದ ನಾಯಕರು, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಯ ಎಲ್ಲ ನಾಯಕರು ಇವತ್ತು ಎಲ್ಲ ವಾರ್ಡ್ಗಳಲ್ಲಿ ಹೋಗಿ ಅದನ್ನು ಭರಿಸುವಂತ ಕೆಲಸವನ್ನ ಮಾಡಬೇಕು ಅನ್ನೋ ನಿರ್ಧಾರವನ್ನು ಮಾಡಿದ್ದಾರೆ. ಹಾಗೆ ಇದಕ್ಕೆ ಒಂದು ಇನ್ನೂ ಸುಮಾರು ನೋಂದಣಿ ಆಗದೇ ಇರೋದ್ರಿಂದ, ತಾಂತ್ರಿಕ ಸಮಸ್ಯೆಗಳಿರೋದ್ರಿಂದ ನ್ಯಾಯಮೂರ್ತಿ ಆಯೋಗಕ್ಕೆ ನಾವು ಮನವಿಯನ್ನು ಮಾಡಬೇಕು, ಸಮಯವನ್ನ ಎಕ್ಸ್ಟೆಂಡ್ ಮಾಡಬೇಕು ಅನ್ನೋ ಒಂದು ಮನವಿ. ಹಾಗೇನೆ ಇದನ್ನ ಪರಿಪೂರ್ಣವಾಗಿ ಮಾಡಬೇಕಾದ್ರೆ ಬೆಂಗಳೂರು ನಗರದ ಮುಖ್ಯ ಆಯುಕ್ತರನ್ನ ಭೇಟಿ ಮಾಡಬೇಕು ಅನ್ನೋದು ಎರಡನೇ ಪ್ರಮುಖ ಬೇಡಿಕೆಯಾಗಿ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಈ ಒಂದು ಸಾಮಾಜಿಕ ನ್ಯಾಯ ಸಿಗಲಿಕ್ಕೆ 101 ಜಾತಿಗಳಿಗೂ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ರಮುಖರು ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಆ ನಿರ್ಧಾರದ ಪ್ರಕಾರ ಎಲ್ಲರೂ ನಡೀತಾರೆ.
ಪಾಲಿಕೆಯ ವ್ಯಾಪ್ತಿಯಲ್ಲಿ ನಮ್ಮ ಮಾದಿಗ ಸಮಾಜದ ಸಮೀಕ್ಷೆ ಏನ್ ನಡೀತಾ ಇದೆ, ಇವತ್ತು ಅನೇಕ ತಾಂತ್ರಿಕ ತೊಂದರೆಗಳಿಂದ ಇದು ನೋಂದಣಿ ಮಾಡ್ಕೊಳ್ಳೋದು ವಿಳಂಬ ಆಗ್ತಾ ಇದೆ. ಈಗ ಇಲ್ಲಿ ಸಿಬ್ಬಂದಿ ಕೊರತೆ ಕೂಡ ನಮ್ಮಲ್ಲಿ ಕಾಣ್ತಾ ಇದೆ. ಈ ಎಲ್ಲಾ ತಾಂತ್ರಿಕ ತೊಂದರೆಗಳು ಮತ್ತೆ ಏನೇ ಸಮಸ್ಯೆಗಳಿದ್ರು ಇದನ್ನೆಲ್ಲ ನಾವು ಇವತ್ತು ನಿವಾರಣೆ ಮಾಡಿ ನಮ್ಮ ಸಮಾಜದ ಸಚಿವರಾದಿಯಾಗಿ ಇವತ್ತು ಎಲ್ಲಾ ಮುಖಂಡರು ಇಲ್ಲಿ ಸೇರಿ ಇದಕ್ಕೆ ಏನು ಸಮಸ್ಯೆ ಇದೆ ಎಲ್ಲಾ ಸಮಸ್ಯೆಗಳಿಗೆ ಇಲ್ಲೇ ಒಂದು ಉತ್ತರವನ್ನ ಕಂಡುಕೊಂಡು ಇದನ್ನ ಬೇಗ ಬಗೆಹರಿಸುವ ನಿಟ್ಟಿನಲ್ಲಿ ಮಾದಿಗ ಸಮಾಜದ ಜನರ ಹೆಚ್ಚು ನೋಂದಣಿ ಕಾರ್ಯವನ್ನ ಈ ಸಮೀಕ್ಷೆಯಲ್ಲಿ ಮಾಡಿಸ್ಬೇಕು ಅನ್ನೋದು ಇವತ್ತಿನ ಮುಖ್ಯ ಉದ್ದೇಶ.
ಇವತ್ತಿನ ಸಭೆಯಲ್ಲಿ ಸಮುದಾಯದ ಮುಖಂಡರು ಎಲ್ಲ ಭಾಗಶಃ ಬಂದಿಲ್ಲ ಅಂತ ಆರೋಪ.
ಇಲ್ಲ, ಇವತ್ತಿನ ಸಭೆಯಲ್ಲಿ ನಮ್ಮ ಸಮಾಜದ ಎಲ್ಲಾ ನಾಯಕರು, ಎಲ್ಲ ಸಚಿವರು, ಎಲ್ಲರೂ ಬಹಳಷ್ಟು ಜನ ಇವತ್ತು ಪಾಲ್ಗೊಂಡಿದ್ದಾರೆ. ಇದು ಬಂದಿದೆ.
ಇವತ್ತಿನ ಸಭೆ ಯಶಸ್ವಿ ಆಯ್ತಾ?
ಖಂಡಿತ ಇವತ್ತಿನ ಸಭೆ ಯಶಸ್ವಿಯಾಗಿದೆ. ಈ ಸಭೆಯಲ್ಲಿ ಚರ್ಚೆಯಾದಂತಹ ವಿಷಯಗಳು ಹಾಗೆ ಎಲ್ಲ ವಾರ್ಡ್ ವೈಸ್ ಏನು ಎಲ್ಲ ಲೀಡರ್ಸ್ ಇದ್ದಾರೆ, ಪ್ರತಿಯೊಬ್ಬರು ಹೋಗಿ ಕೂಡ ಮನೆ ಮನೆಯಲ್ಲಿ ನಿಂತು ಇವತ್ತು ಸಮೀಕ್ಷೆ ಆಗದೇ ಇರೋ ಜಾಗದಲ್ಲಿ ಮತ್ತೆ ಅವ್ರನ್ನ ಕರೆಸಿ ಸಮೀಕ್ಷೆ ಮಾಡಿ ಮತ್ತೆ ನೋಂದಣಿ ಮಾಡಿಸಿ ನಮ್ಮ ಮಾದಿಗ ಸಮಾಜಕ್ಕೆ ಆಗಿರುವಂತಹ ಅನ್ಯಾಯದ ವಿರುದ್ಧ ನಾವು ಏನು ಈ ನಾಗಮೋಹನ್ ದಾಸ್ ವರದಿಯನ್ನ ಕೇಳಿದ್ದಾರೆ ಅದನ್ನ ಆದಷ್ಟು ಬೇಗ ಶೀಘ್ರದಲ್ಲಿ ನಾವು ಸರ್ಕಾರಕ್ಕೆ ತಲುಪಿಸುವಂತಹ ವ್ಯವಸ್ಥೆಯನ್ನ ಮಾಡಿ ಆಗ್ತಾ ಇಲ್ಲ. ಈ ಸಮಸ್ಯೆಯನ್ನು ಕೂಡ ಇವತ್ತು ನಿವಾರಣೆ ಮಾಡಬೇಕು. ಹೆಚ್ಚಾಗಿ ಈಗ ಲ್ಯಾಪ್ಟಾಪ್ ಇಂದನೂ ಕೂಡ ಮಾಡ್ಬೋದು ಅನ್ನೋದು ಇವತ್ತು ಎಲ್ಲರೂ ಮಾತಾಡಿದೀವಿ. ಹೀಗಾಗಿ ಇವತ್ತಿಂದ ಇದೆಲ್ಲ ತೊಂದರೆಗಳು ಪರಿಹಾರ ಆಗಿ ಎಲ್ಲ ನೋಂದಣಿಗಳು ಹೆಚ್ಚಾಗಿ. ನಾನು ಸುಲೋಚನಾ, ಮಾದಿಗ ಸಮಾಜದ ಹೆಣ್ಮಗಳು. ಇವತ್ತು ಏನು ನಮ್ಮ ಸಮಾಜಕ್ಕೆ ಆಗಿರುವಂತಹ ಅನಾನುಕೂಲ ಇದೆ. ಈ ಒಂದು ನಿಟ್ಟಿನಲ್ಲಿ ನಾನು ನನ್ನ ಎಲ್ಲ ಮಾದಿಗ ಬಂಧುಗಳಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ. ದಯಮಾಡಿ ನಮ್ಮ ನಾಗಮೋಹನ್ ದಾಸ್ ವರದಿ ಅವರ ಸಮೀಕ್ಷೆ ಏನು ಇವತ್ತು ನಡೀತಾ ಇದೆ, ಆ ಒಂದು ಸಮೀಕ್ಷೆಯಲ್ಲಿ ನಾನು ಮಾದಿಗ ಅನ್ನುವುದನ್ನ ತಾವು ಎಲ್ಲರೂ ಕೂಡ ಇವತ್ತು ಅದನ್ನ ಬರೆಸಿ ನೋಂದಣಿ ಮಾಡಿಸ್ಬೇಕು. ಈ ಮುಂದಿನ ಪೀಳಿಗೆಗೆ, ನಮ್ಮ ಮುಂದಿನ ಭವಿಷ್ಯದ ನಮ್ಮ ಮಕ್ಕಳಿಗೋಸ್ಕರ ಈ ಒಂದು ನಿರ್ಧಾರ. ಮತ್ತೆ ನೀವೆಲ್ಲರೂ ಕೂಡ ಮಾದಿಗ ಅಂತ ಬರ್ಸೋದ್ರಿಂದ ನಮ್ಮ ಸಮಾಜಕ್ಕೆ ಆಗಿರುವಂತಹ ಅನ್ಯಾಯದ ವಿರುದ್ಧ ನಾವು ನಿಲ್ಲುವಂತಹ ಸಂದರ್ಭ ಇದು. ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಬೇಕು ಅಂದ್ರೆ ದಯಮಾಡಿ ತಾವೆಲ್ಲರೂ ಕೂಡ ಮಾದಿಗ ಅನ್ನೋದನ್ನೇ ಬರ್ಸ್ಬೇಕು.